ಜಗತ್ತಿನಲ್ಲಿ ಪ್ರಥಮ ಬಾರಿ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದ್ದ ದೇಶ ಯಾವುದು? Option A America, option B Russia, option C Bharat, option D Sri Lanka. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಲಂಕಾ. ಗೋಣಿ ಚೀಲದ ಅತಿ ದೊಡ್ಡ ಉತ್ಪಾದಕ ದೇಶ ಯಾವುದು? Option A Bharat, option B Portugal, option C Bangladesh, option D Korea. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಯಾವ ಜೀವಿಯ ತಲೆಯನ್ನು ಕತ್ತರಿಸಿದ ನಂತರವೂ ಒಂದು ವಾರಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಏಡಿ, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಳೆ. ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A America, option B Syria, option C Bharat, option D Ukraine. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕ ದೇಶವು ಸೋಯಾಬೀನನ್ನು ಬೆಳೆಯುವ ದೇಶವಾಗಿದೆ. ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ ಯಾರು? ಆಪ್ಷನ್ ಎ ಭಕ್ತ ಕುಂಬಾರ, ಆಪ್ಷನ್ ಬಿ ಭಕ್ತ ಶ್ರೀನಿವಾಸ, ಆಪ್ಷನ್ ಸಿ ಭಕ್ತ ಕನಕದಾಸ, ಆಪ್ಷನ್ ಡಿ ಭಕ್ತ ಪುರಂದರದಾಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಕ್ತ ಕುಂಬಾರ. ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಎಲ್ಲಿ ಕಲಿಸಲಾಗುತ್ತಿತ್ತು? ಆಪ್ಷನ್ ಎ ಗುರುಕುಲದಲ್ಲಿ, ಆಪ್ಷನ್ ಬಿ ಪಾಠಶಾಲೆಗಳಲ್ಲಿ, ಆಪ್ಷನ್ ಸಿ ಮನೆಗಳಲ್ಲಿ, ಆಪ್ಷನ್ ಡಿ ವಿಶ್ವವಿದ್ಯಾಲಯಗಳಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತಿತ್ತು. ರಂಭೆಗೆ ಶಾಪವನ್ನಿಟ್ಟು ಶಿಲೆಯಾಗಿ ಮಾಡಿದವರು ಯಾರು? ಆಪ್ಷನ್ ಎ ವಿಶ್ವಾಮಿತ್ರ ಮಹರ್ಷಿಗಳು, ಆಪ್ಷನ್ ಬಿ ಭಕ್ತ Srinivasa, option C Krishna, option D Rama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವಾಮಿತ್ರರು. ಪ್ರಶ್ನೆ: ಬ್ರೆಡ್ಡಲ್ಲಿ ಯಾವ ಪ್ರಾಣಿಯ ಮಾಂಸವನ್ನು ಹಾಕಿರುತ್ತಾರೆ? ಆಪ್ಷನ್ ಎ ಯಾವುದೂ ಅಲ್ಲ, ಆಪ್ಷನ್ ಬಿ ಹಂದಿಯ ಮಾಂಸ, ಆಪ್ಷನ್ ಸಿ ಮೇಕೆಯ ಮಾಂಸ, ಆಪ್ಷನ್ ಡಿ ನಾಯಿಯ ಮಾಂಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಯಾವುದೂ ಅಲ್ಲ. ನಿಮ್ಮ ಸರಸ್ವತಿ ದೇವಿಯ ವಾಹನ ಯಾವುದು? ಆಪ್ಷನ್ ಎ ಹಂಸ, ಆಪ್ಷನ್ ಬಿ ಕೋಗಿಲೆ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಬಾತುಕೋಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಂಸವು ಸರಸ್ವತಿ ದೇವಿಯ ವಾಹನವಾಗಿದೆ. ಯಾರು ವಸುಸೇನ ಎನ್ನುವ ಹೆಸರನ್ನು ಕೂಡ ಪಡೆದಿದ್ದರು? Option A Karna, option B Duryodhana, option C Rama, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕರ್ಣ. ರಾವಣನು ಯಾವ ದೇವರ ಭಕ್ತನಾಗಿದ್ದನು? Option A Brahma, option B Shanmukha, option C Shiva, option D Krishna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಶಿವನು ರಾವಣನ ಭಕ್ತನಾಗಿದ್ದನು. ವಿಶ್ವ ಇಡ್ಲಿ ದಿನ ಯಾವಾಗ? ಆಪ್ಷನ್ ಎ ಜನವರಿ ಹತ್ತರಂದು, ಆಪ್ಷನ್ ಬಿ ಜುಲೈ ಹದಿನೈದರಂದು, ಆಪ್ಷನ್ ಸಿ ಮಾರ್ಚ್ ಮೂವತ್ತರಂದು, ಆಪ್ಷನ್ ಡಿ ಜೂನ್ ಹತ್ತರಂದು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಾರ್ಚ್ ಮೂವತ್ತು ವಿಶ್ವ ಇಡ್ಲಿ ದಿನವಾಗಿದೆ. ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಚಿನ್ನವನ್ನು ಬಳಸುವ ದೇಶ ಯಾವುದು? Option A Australia, option B Russia, option C China, option D America. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಮನೆಗೆ ಯಾವ ಜೀವಿ ಬಂದರೆ ಲಕ್ಷ್ಮೀ ದೇವಿ ಬಂದಂತೆ? ಆಪ್ಷನ್ ಎ ಜಿರಳೆ, ಆಪ್ಷನ್ ಬಿ ನೊಣ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಪ್ಪೆಯು ಮನೆಗೆ ಬಂದರೆ ಲಕ್ಷ್ಮಿ ಬಂದಂತೆ. ಭಾರತದ ಯಾವ ರಾಜ್ಯದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ? ಆಪ್ಷನ್ ಎ ದೆಹಲಿಯಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಅಪರಾಧಗಳು ನಡೆಯುತ್ತದೆ.